ದ್ವೇಷ ಮರೆತು ಕಾರ್ತಿಕ್ ಜೊತೆ ಒಂದಾದ ಸಂಗೀತ. ಬಿಗ್ ಬಾಸ್ ಮನೆಯಲ್ಲಿ ಸ್ನೇಹಿತರಾಗಿದ್ದ ಸಂಗೀತ ಮತ್ತು ಕಾರ್ತಿಕ್ ಬದ್ಧ ವೈರಿಗಳಂತೆ ವರ್ತಿಸ್ತಾ ಇದ್ರು. ಒಬ್ಬರ ನೆರಳು ಕಂಡ್ರೆ ಇನ್ನೊಬ್ರು ಕಿಡಿಕಾರ್ತಾ ಇದ್ರು. ಇದೀಗ ದ್ವೇಷ ಮರೆತು ಕಾರ್ತಿಕ್ ಜೊತೆ ಸಂಗೀತ ಒಂದಾಗಿದ್ದಾರೆ. ಇವರಿಬ್ರು ಒಂದಾಗಲ್ವಾ ಅಂತ ಎದುರು ನೋಡ್ತಾ ಇದ್ದಂತಹ ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ದಿನದಿಂದ ಕಾರ್ತಿಕ್ ಹಾಗೂ ಸಂಗೀತ ಜೊತೆಯಾಗಿ ಆಟ ಆಡ್ತಾ ಇದ್ರು. ಒಬ್ಬರ ಸಮಸ್ಯೆಗೆ ಮತ್ತೊಬ್ರು ಸಾಥ್ ನೀಡ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲವೂ ಉಲ್ಟಾ ಹೊಡೆದಿತ್ತು. ಪ್ರತಿ ಟಾಸ್ಕ್ ವಿಚಾರಗಳಲ್ಲೂ ಕಾರ್ತಿಕ್ಗೆ ಸಂಗೀತ ಟಕ್ಕರ್ ಕೊಡ್ತಾ ಇದ್ರು. ಕಾರ್ತಿಕ್ ಅದೆಷ್ಟು ಬಾರಿ ಸ್ನೇಹದ ಹಸ್ತ ಚಾಚಿದ್ರೂ ಕೂಡ ಸಂಗೀತ ಕ್ಯಾರೆ ಎಂದಿರ್ಲಿಲ್ಲ. ಈಗ ಹಳೆಯ ಮನಸ್ತಾಪಗಳನ್ನ ಮರೆತು ಕಾರ್ತಿಕ್ ಜೊತೆ ಒಂದಾಗಿದ್ದಾರೆ ಸಂಗೀತ. ಎಸ್, ಇದೀಗ ಮನೆಯೊಳಗಿನ ಫ್ರೆಂಡ್ಶಿಪ್ ಬಗ್ಗೆ ಮಾತನಾಡುವ ಅವಕಾಶವನ್ನ ಬಿಗ್ ಬಾಸ್ ನೀಡಿದ್ದಾರೆ. ಈ ವೇಳೆ ಕಾರ್ತಿಕ್ ವಿನಯ್ ಜೊತೆಗಿನ ಬಾಂಧವ್ಯದ ಬಗ್ಗೆ ಮಾತನಾಡಿದ್ದಾರೆ. ನಾನು ಚಿತ್ರರಂಗಕ್ಕೆ ಬಂದಾಗ ನನ್ನ ಹತ್ತಿರ ದುಡ್ಡೇ ಇರ್ಲಿಲ್ಲ. ಆಗ ವಿನಯ್ ಮನೆಗೆ ಕರೆದು ಊಟ ಹಾಕಿ ಕಳಿಸಿದ್ದ ಅಂತ ಗುಣಗಾನ ಮಾಡಿದ್ದಾರೆ. ಇನ್ನು ನಿನ್ನ ಫ್ರೆಂಡ್ಶಿಪ್ನ ನಾನು ಯಾವಾಗ್ಲೂ ಬಿಟ್ಕೊಡಲ್ಲ ಅಂತ ವಿನಯ್ನ ತಪ್ಕೊಂಡು ಕಾರ್ತಿಕ್ ಭಾವುಕರಾಗಿದ್ದಾರೆ. ಬಳಿಕ ಈ ಮನೆಯಲ್ಲಿ ನನ್ನ ಬೆಸ್ಟ್ ಕ್ಷಣಗಳು ಅಂತ ಹೇಳಿದ್ರೆ ಕುಗ್ದಾಗ ನನ್ ಜೊತೆ ನೀವು ನಿಂತು ಬೆಂಬಲಿಸಿದ್ರಿ ಅಲ್ವಾ, ಅದಕ್ಕೆ ಧನ್ಯವಾದ ಅಂತ ಕಾರ್ತಿಕ್ಗೆ ಸಂಗೀತ ಹೇಳಿದ್ದಾರೆ. ಇನ್ನು ನಿಮ್ಮ ಹೆಸರಲ್ದೆ ಬೇರೆಯವರ ಹೆಸರನ್ನ ತೆಗೆದುಕೊಂಡ್ರೆ ನನಗೆ ನ್ಯಾಯ ಕೊಡೋಕೆ ಆಗ್ತಾ ಇರ್ಲಿಲ್ಲ ಅಂತ ಹೇಳ್ತಾನೆ ಸಂಗೀತ ಕಣ್ಣೀರಿಟ್ಟಿದ್ದಾರೆ. ಬಳಿಕ ಕಾರ್ತಿಕ್ನ ತಪ್ಕೊಂಡು ಮುನಿಸಿಗೆಲ್ಲ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಅದೇನೇ ಇರ್ಲಿ, ಫಿನಾಲ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಸದ್ಯ 6 ಜನ ಇರೋ ಮನೆಯಲ್ಲಿ ಯಾರು ಗೆಲುವಿನ ವಿಜಯಲಕ್ಷ್ಮಿ ಪಡಿತಾರೆ ಅಂತ ಕಾದು ನೋಡಬೇಕಾಗಿದೆ. Digital desk, public music.